Hi guys.
Hi guys.
Hi friends.
Hi friends.
ಮತ್ತೆ ಏನು ಗೊತ್ತಾ?
ಗೊತ್ತಿಲ್ಲ, ಹೇಳಿ ಕೇಳ್ತೀವಿ.
ಮದುವೆ ಆಗ್ತಿರಲ್ಲ, 7 ಗಂಟು ಕಟ್ತಿರಲ್ವಾ?
ಮದುವೆ ಆಗೋರು 3 ಗಂಟೆ ಅಲ್ವಾ ಕಟ್ಟೋದು, 7 ಗಂಟೆ ಯಾವಾಗ ಸ್ಟಾರ್ಟ್ ಮಾಡ್ಕೊಂಡ್ರು? ಥೂ, ನನಗೆ ಹೇಳ್ದಲ್ಲಿ ಯಾರೋ ಸ್ಟಾರ್ಟ್ ಮಾಡ್ಬಿಟ್ರು ಕಣಪ್ಪ.
ಅಲ್ವಾ, ಒಂದೊಂದು ಗಂಟುನೂ 7 ಜನ್ಮ ಇದ್ದಂಗೆ. 7 ಗಂಟು 7 ಜನ್ಮ, ಒಂದೊಂದು ಗಂಟು ಒಂದೊಂದು ಜನ್ಮ, ಗೊತ್ತಾಯ್ತಾ? ಹೆಂಡತಿ ಅಂತ ಸ್ವೀಕಾರ ಮಾಡಿದ್ಮೇಲೆ ಕಷ್ಟಕ್ಕೂ ಸುಖಕ್ಕೂ ಈ ಗಂಡ ಆಗ್ತಾರೆ. ಬಟ್
ಅಮ್ಮ ತಾಯಿ, ನೀನು ಏನು ಹೇಳ್ತಾ ಇದ್ದೀ ಫಸ್ಟು ಕ್ಲಿಯರ್ ಮಾಡ್ಕೋ. ಒಳ್ಳೆ ತಿಕ್ ತಿಕ್ಲು ಥರ ಏನೇನೋ ಮಾತಾಡ್ತಾ ಇದ್ದಿ.
ಕಷ್ಟಕ್ಕೆ ಸುಖಕ್ಕೆ ಆಗ್ಬೇಕಂತಲ್ಲ, ಕಷ್ಟಕ್ಕೂ ಆಗ್ಬೇಕು ಗಂಡಂದ್ರು, ಗೊತ್ತಾಯ್ತಾ? ಆಮೇಲೆ ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಕರ್ಕೊಂಡು ಹೋಗ್ಬಿಟ್ಟು 4 ಜನ ಇರ್ತಾರೆ,
ಈ ಬರೀ 4 ಜನ ಅಲ್ಲ ಆಂಟಿ, ಬೇಜಾನ್ ಜನ ಇರ್ತಾರೆ. ನೀವು ಯಾವ 4 ಜನ ಹೇಳ್ತಾ ಇದ್ರಿ ಹೇಳಿ?
ಎಲ್ಲರ ಆಗ್ಲಿ ಕರ್ಕೊಂಡು ಹೋಗ್ಲಿ, ಕರ್ಕೊಂಡು ಹೋಗದೆ ಇರ್ಲಿ, ಮನೇಲೇ ಆಗ್ಲಿ ಹೊರಗಡೆನೇ ಆಗ್ಲಿ, ಹೆಂಡತಿಗಳಿಗೆ ಮಾತ್ರ ಅವಮಾನ ಮಾತ್ರ ದಯವಿಟ್ಟು ಮಾಡಬೇಡಿ.
ಆಂಟಿ, ಅದು ಹೆಂಡ್ತಿ ಮೇಲೆ ಅವಮಾನ ಅಲ್ಲ ಆಂಟಿ, ಹೆಂಡ್ತಿಗೆ ಅವಮಾನ ಮಾಡಬೇಡ ಅಂತ ಹೇಳಿ. ಏನು ಹೇಳ್ತಾ ಇದ್ದೀರಾ ನೀವು?
ಆಮೇಲೆ ಯಾರಾರ ನೋಡಿ ನಾವೇ ದೊಡ್ಡವರು ಅಂತ ತೋರಿಸ್ಕೋಬೇಡಿ. ಆಮೇಲೆ ಹೆಂಡತಿಗೆ ಹೆಂಡತಿ ಥರನೇ ನೋಡ್ಕೊಳ್ಳಿ. ನಾನು ಹೇಳೋದಷ್ಟೇ, ಅವಮಾನ ಮಾತ್ರ ಹೆಂಡತಿಗಳಿಗೆ ಮಾಡಕ್ಕೋಗ್ಬೇಡಿ. ಯಾಕಂದ್ರೆ
ಆದರೆ ಹೆಂಡ್ತಿಗಳು ಅಲ್ಲ ಆಂಟಿ, ಹೆಂಡ್ತಿ ಮಾತ್ರ.
ಓ ಯಾರೋ ನನ್ನ ಮಗನೇ ಪಾತ್ರೆ ತೊಳೆಯಕ್ಕೆ ಕೇಳ್ದೋ,
ಅಜಯ್, ನಾನಲ್ಲ ಅಜಯ್ ಹೇಳಿದ್ದು, ಯಾವನೋ ಕಿತ್ತೋ ನನ್ನ ಮಗ ಹೇಳ್ಬಿಟ್ಟವನೆ, ನನ್ನ ಮೇಲೆ ಬಂದ್ಬಿಟ್ಯಾ ನೀನು?
ಬಾರೋ, ನನ್ನ ಮನೇಲಿ ಪಾತ್ರೆ ಜಾಸ್ತಿ ಐತೆ, ನೀನೇ ತೊಳಿಬಾ, ನನಗೆ ರೀಲ್ಸ್ ಮಾಡಬೇಕು, ಟೈಮ್ ಇಲ್ಲ, ಬಾರೋ.
ಅಜಯ್, ನೀನು ನಿನಗೆ ರೀಲ್ಸ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಪಾಪ ಯಾರೋ ಹೇಳ್ದವನು ಪಾತ್ರೆ ತೊಳೆಯಕ್ಕೆ ಬಾ ಅಂತ ಕರಿತಿಲ್ಲ ಆಂಟಿ, ಇದು ನ್ಯಾಯನಾ? ನ್ಯಾಯನಾ ಅಜಯ್? ನಿನಗೆ ನ್ಯಾಯ ಅನ್ನಿಸ್ತದೆ ನಿನಗೆ? ಅಣ್ಣ, ಯಾರೋ ನೀನು ಮಕ್ಕಿ ಹಿಂಗೆ ಮಿತ್ಕೊಂಬಂದಿದ್ದಿ, ನೋಡಿದ್ರೆ ಭಯ ಆಯ್ತದಲ್ಲೋ ಯಪ್ಪ. ಬಾಯಿ ನೋಡಪ್ಪ ಹೆಂಗೆ ಬಿಟ್ಟವನೇ ಯಪ್ಪ, ಇದ್ರ ಕಿಸ್ ಬೇರೆ ಕೊಡ್ತಾವನ. ಥೂ.
Hi guys.
Hi guys.
ವ್ಯಾಪಾರಕ್ಕೆ ಬಂದಿದ್ದೆ
ಹಾಂ, ನೀನು ವ್ಯಾಪಾರಕ್ಕೆ ಹೋದ್ರೆ ನಾನೇನು ಮಾಡಲಿ?
ಕೊಳ್ಳೇಗಾಲ ಹತ್ರ. ಒಂದ್ 2000 ರೂಪಾಯಿ ವ್ಯಾಪಾರ ಆಯ್ತು. ನೀವು ನೋಡ್ಬೋದು ವಾಟರ್ ಫ್ಲೋ.
ಹಾಂ, ಓಕೆ ಅಪ್ಪ, 2000 ವ್ಯಾಪಾರ ಆಯಿತು, ಓಕೆ ಒಪ್ಕೋತೀನಿ. ಆದರೆ ಅದು ನೀನು ಹೋಗಿರೋದು ವಾಟರ್ ಫಾಲ್ ಅಲ್ಲಪ್ಪ, ವಾಟರ್ ಫಾಲ್ಸ್ ಅದು.
ತಿರ್ಗಾ ಬಂದಿನಿ ನೋಡ್ರಿ. ವ್ಯಾಪಾರ ಮಾಡಬೇಕು, ದುಡಿಬೇಕು, ಜೀವನದಾಗ ಏನಿಲ್ಲ, ದುಡೀರಿ ಎಲ್ಲಾರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇನ್ಸ್ಟಾಗ್ರಾಮು ಟ್ರೆಂಡ್ ಆಯ್ತಾ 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 ಎಂತೆಂಥೋ ರೀತಿ ರೀಲ್ಸ್ ಬರ್ತಾವ್ರಪ್ಪ ಅಂದರೆ ನೋಡಿ, ಈ ಅಂಕಲ್ ಕೂಡ ಬಂದ್ಬಿಟ್ಟಾನೆ. ಹೊಲ್ದಲ್ಲಿ ಕೆಲಸ ಮಾಡೋದ್ಬಿಟ್ಟು ಹೆಂಡ್ತಿ ಮಕ್ಕಳು ಸಾಕೋ ಜವಾಬ್ದಾರಿ ಇಲ್ದಲೆ ಇಲ್ಲಿ ಡ್ಯಾನ್ಸ್ ಆಡೋಕೆ ಬಂದಾನೆ. ಏನು ಹೇಳ್ತೀರಿ ಅಂಥವ್ರಿಗೆ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.